ನಿನ್ನೆ ಆರ್ ಅಶೋಕ್ ಅವರು ಸರ್ ದೊಡ್ಡ ಪಟ್ಟಿನೇ ಬಿಡುಗಡೆ ಮಾಡಿದ್ದಾರೆ. ನೆಹರು ಮತ್ತೆ ಇಂದಿರಾ ಅವರ ಹೆಸರಿನಲ್ಲಿ ಎಷ್ಟು ಯೋಜನೆಗಳಿಗೆ ಹೆಸರಿಟ್ಟಿದ್ದಾರೆ ಅಂತ, ಮಹಾತ್ಮ ಗಾಂಧಿಗೆ ಎಷ್ಟು ಹೆಸರಿಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ತಪ್ಪೇನಿದೆ? ಮಹಾತ್ಮ ಗಾಂಧಿ ಅವರ ಹೆಸರಲ್ಲೂ ನಾವು ಕೊಟ್ಟಿದ್ದೇವೆ, ಇಟ್ಟಿದ್ದೀವಿ. ಆಯ್ತು, ಇವ್ರಿಗೆ ಪ್ರೀತಿ ಇದೆ ಅಲ್ಲ, ಇವ್ರು ಯಾಕೆ ತೆಗೆದ್ರು? ಆಮೇಲೆ ಇವಾಗ ಇಲ್ಲಿ bengaluru ನಲ್ಲೇ ನೋಡ್ರಿ, ದೀನ್ ದಯಾಳ್ ಉಪಾಧ್ಯಾಯ ಫ್ಲೈಓವರ್ ಇದೆ, ಏನ್ ಕಾಂಟ್ರಿಬ್ಯೂಷನ್ ಇದೆ ಅವ್ರದ್ದು ಇಲ್ಲಿ? ಆಯ್ತು, ಏನೋ ಮಹನೀಯರಿದ್ದಾರೆ, ಅವ್ರಿಗೆ ಅವ್ರಿಗೆ ಇಷ್ಟ ಇದೆ, ಅದಕ್ಕೆ ನಾವು ಗೌರವಿಸ್ಬಿಟ್ಟು ನಾವೇನು ಮಾಡ್ತಾ ಇಲ್ಲ. ಇವರು ಸರ್ದಾರ್ ಪಟೇಲ್ ಹೆಸರು ತೆಗೆದ್ಬಿಟ್ಟು modi ಸ್ಟೇಡಿಯಂ ಅಂತ ಇಟ್ರಲ್ರಿ ಗುಜರಾತ್ನಲ್ಲಿ, ಅದು ಸರಿನಾ? ಅದಂಗೆ ಸಮರ್ಥನೆ ಮಾಡ್ಕೋತಾರೆ? ಈ modi ಅವರು ಸರ್ದಾರ್ ಪಟೇಲ್ ಅವ್ರಕ್ಕಿಂತ ದೊಡ್ಡವರಾಗ್ಬಿಟ್ರಾ? ಅದ್ರ ಬಗ್ಗೆ ಚರ್ಚೆಗೆ ಬರ್ತಾರ ಇವರು? ಇವ್ರದ್ದು ನೋಡಿ, ಯಾ ನೇಮ್ ಚೇಂಜಿಂಗ್, ಗೇಮ್ ಚೇಂಜಿಂಗ್ ಯಾವುದೇ ಯೋಜನೆ ಇಲ್ಲ. ಇಲ್ಲಿವರೆಗೂ ಸುಮಾರು ಮೂವತ್ತೇಳು ಯೋಜನೆಗಿಂತ ಹೆಚ್ಚಾಗಿ ಬರೇ ಹೆಸರು ಚೇಂಜ್ ಮಾಡಿದ್ದಾರೆ. ಬರೇ ರೀಪ್ಯಾಕೇಜು, ರೀನೇಮು, ರೀಲಾಂಚು ಇದಿಷ್ಟೇ ಮಾಡ್ತಾ ಇರೋದು modi ಸರ್ಕಾರ.